ಆ್ಯಕ್ಚುಲಿ ಮೇಯ್ನಾಗಿ ಇಲ್ಲಿ ಪ್ರಾಬ್ಲಮ್ ಆಗಿರೋದು ಎಲ್ಲ ಸ್ಟೂಡೆಂಟ್ಸ್ಗೆ ಈ ಇಯರ್ ಬ್ಯಾಕ್ ಸಿಸ್ಟಮ್ ಅನ್ನೋದು ಈ 2022 ಸ್ಕೀಮಿನವ್ರಿಗೆ ಮಾತ್ರ ಇದು ಇಂಟ್ರಡ್ಯೂಸ್ ಮಾಡಿದ್ದಾರೆ. ಯಾಕೆ ಸೀನಿಯರ್ಸ್ಗೆಲ್ಲರಿಗೂ ಇದ್ದಿಲ್ಲ, ಡಿಪ್ಲೊಮಾದವ್ರಿಗೂ ಇತ್ತಿದ್ರು, ಇದು ಇವಾಗ ತೆಗ್ದಾಕಿದ್ದಾರೆ. ಸೊ ಇದನ್ನೆಲ್ಲ ತೆಗ್ದಾಕಿರ್ಬೇಕಾದ್ರೆ ಇವಾಗ ಹೊಸದಾಗಿ ಯಾಕೆ ಈ ಥರದೊಂದು ಸ್ಕೀಮ್ ಇಂಟ್ರಡ್ಯೂಸ್ ಮಾಡಿದ್ದಾರೆ? ನಿಮ್ಮೆಲ್ಲರಿಗೂ ಗೊತ್ತಿರಬೇಕು, ಇಂಜಿನಿಯರಿಂಗ್ ಒಂದು 4 ಇಯರ್ಸ್ ಕೋರ್ಸ್ ಆಗಿದೆ. ಬೇರೆದೆಲ್ಲ ಡಿಗ್ರೀಸ್ 3 ಇಯರ್ಸ್ ಇರುತ್ತೆ. ಇಂಜಿನಿಯರಿಂಗ್ 4 ಇಯರ್ಸ್ ಕೋರ್ಸ್ ಆಗಿರೋದ್ರಿಂದ ತುಂಬಾ ತೊಂದರೆ ಆಗುತ್ತೆ ಸರ್. 1 ಇಯರ್ ಬ್ಯಾಕ್ ಅಂದರೆ 5 ಇಯರ್ಸ್ ಮತ್ತೆ ವೇಸ್ಟ್. ಫ್ಯಾಮ್ಲೀಸಲ್ಲಿ ಸುಮ್ಮನೆ ನಮ್ಮನ್ನ ಇಂಜಿನಿಯರಿಂಗ್ ಓದಿಸ್ತಿರಲ್ಲ, ಎಜುಕೇಷನ್ ಲೋನ್ಸ್ ಮಾಡಿ ನಾವು ಸ್ಟೂಡೆಂಟ್ಸ್ ಆಗಿ ಕೂಡ 10th board exams, 12th board exams ಮತ್ತು ಎಷ್ಟು CET ಅಂತೆ ಎಷ್ಟೊಂದು ಎಂಟ್ರೆನ್ಸ್ ಎಕ್ಸಾಮ್ಸ್ನ ಕ್ಲಿಯರ್ ಮಾಡಿಕೊಂಡು ಸುಮ್ಮನೆ ಖಾಲಿಯಾಗಿ ಬಂದಿಲ್ಲ ಇಂಜಿನಿಯರಿಂಗ್ಗೆ. ಒಂದು ವ್ಯಾಲ್ಯೂ ಇಟ್ಕೊಂಡು ಇದರಲ್ಲಿ ಒಂದೊಳ್ಳೆ ಕೆಲಸ ತಗೊಳ್ಳೋಣ ಅಂತ ಬಂದಿರ್ತೀವಿ. ಬಟ್ ಈ ಒಂದು 1 ಇಯರ್ ಆಗಿರ್ಬೋದು, ಇದು ವೇಸ್ಟ್ ಆಗೋದ್ರಿಂದ ನಮ್ಮ ಕೆರಿಯರ್ಗೆ ಅದು ತುಂಬ ಒಂದು ಹೇಟ್ ಥರ ಆಗಿದೆ ಸರ್. ಇದು ತುಂಬಾ ತೊಂದರೆ ಆಗ್ತಿದೆ ಎಲ್ಲ ಸ್ಟೂಡೆಂಟ್ಸ್ಗೆ. ತುಂಬ ಸ್ಟೂಡೆಂಟ್ಸ್ ಸೂಸೈಡ್ ಮಾಡ್ಕೊತೀವಿ ಅಂತ ಕೂಡ ಹೇಳ್ತಿದ್ದಾರೆ sir. Mid night 2 PM, 2 AMಗೆಲ್ಲ ಕಾಲ್ ಮಾಡಿ ನಮ್ಗೆ ಹೇಳ್ತಿದ್ದಾರೆ, ಮ್ಯಾಮ್ ನಮ್ಗೆ ಆಗ್ತಿಲ್ಲ, ಸೂಸೈಡ್ ಮಾಡ್ಕೊತೀವಿ, ಇದೆಲ್ಲ ಈ ಸಿಸ್ಟಮ್ ಯಾಕಿಂತ ಸಿಸ್ಟಮ್ ಅಂತ ಹೇಳ್ತಿದ್ದಾರೆ. ಸೊ ಇದೊಂದು ಸೀರಿಯಸ್ ಮ್ಯಾಟರ್ ಆಗಿದೆ. ಇವತ್ತು ಕೂಡ ಪ್ರೊಟೆಸ್ಟ್ಗೆ ಬೇರೆ ಬೇರೆ ಡಿಸ್ಟ್ರಿಕ್ಸ್ಗಳಿಂದ ಕೂಡ ಸ್ಟೂಡೆಂಟ್ಸ್ ಬಂದು ಸೇರಿದ್ದಾರೆ. ಅಂದರೆ ಸ್ಟೂಡೆಂಟ್ಸ್ ಅವ್ರ ಟೈಮ್ಗೆ ಒಂದು ವ್ಯಾಲ್ಯೂ ಕೊಡಬೇಕು ಆ್ಯಂಡ್ ವ್ಯಾಲ್ಯೂಯೇಷನ್ ಕೂಡ ಫೇರ್ ಆಗಿಲ್ಲ ಅಂತೆ ಸರ್. 100 ಮಾರ್ಕ್ಸ್ ಪೇಪರ್ಗೆ ಬಿಲೋ 10 ಮಾರ್ಕ್ಸ್ ಬರ್ತಿದೆ ಅಂದರೆ ನಾವು ಲೈಕ್ ಇಷ್ಟೊಂದು ವರ್ಷ ಓದ್ಕೊಂಡು ಬಂದಿದ್ದೀವಿ ಅಂದರೆ ಆಲ್ಮೋಸ್ಟ್ ಒಂದು 15 ಇಯರ್ಸ್ ನಮ್ಮ ಎಜುಕೇಷನಲ್ಲೇ ಹೋಗಿರುತ್ತೆ ಸರ್. ಸೊ ಅಷ್ಟೊಂದು ಇಯರ್ಸ್ನ ನಾವೇನು ಓದಿರ್ತೀವಿ, ಒಂದು 10 ಮಾರ್ಕ್ಸ್ ಬರೋಷ್ಟು ನಾಲೆಜ್ ನಮ್ಮ ಸ್ಟೂಡೆಂಟ್ಸ್ಗಿಲ್ವಾ? ಎಷ್ಟೊಂದು ಸತಿ ಆಲ್ರೆಡಿ ಬರ್ದಿರೋ ಎಕ್ಸಾಮ್ಗೆ ಮತ್ತೆ ರೀವ್ಯಾಲ್ಯೂಯೇಷನ್ ಹಾಕಿದ್ರೆ 35 ಮಾರ್ಕ್ಸ್, 40 ಮಾರ್ಕ್ಸ್ ಇನ್ಕ್ರೀಸ್ ಆಗಿರೋವಂಥ ಕೇಸ್ಗಳಿದ್ದಾವೆ. ಹಂಗಾದ್ರೆ ಇದು ಹೆಂಗೆ? ಇವ್ಯಾಲ್ಯೂಯೇಟರ್ಸ್ 2 ಮೆಂಬರ್ಸ್ ಇವ್ಯಾಲ್ಯೂಯೇಷನ್ ಮಾಡ್ತಿದ್ದಾರಲ್ವಾ, ಅದು ಹೆಂಗೆ ಇನ್ಕ್ರೀಸ್ ಆಗ್ತಿಲ್ಲ? ಇದನ್ನೆಲ್ಲನೂ ತುಂಬ ಸೀರಿಯಸ್ ಇಶ್ಯೂ ಆಗಿದೆ ಸರ್. ನಾವು ನಿನ್ನೆ ಮನವಿ ಪತ್ರ ಕೊಡೋಕೆ ಹೋಗಿದ್ವಿ ನಮ್ಮ ಲೈಕ್ ಹೈಯರ್ ಎಜುಕೇಷನ್ ಮಿನಿಸ್ಟರ್ ಅವ್ರಿಗೆ. ಅವರು ಎಷ್ಟು ಲೇಮ್ ಆನ್ಸರ್ ಕೊಡ್ತಿದ್ದಾರೆ ಅಂದರೆ, ನಾಳೆ ನೀವು ಮನವಿ ಪತ್ರ ತಗೊಳಕ್ಕೆ ಫ್ರೀಡಮ್ ಪಾರ್ಕಿಗೆ ಬರಬೇಕು ಅಂದರೆ ನಮ್ಮ ಅಕ್ಕನ ಮಗನ ಮದುವೆ ಇದೆ ಅಂತ ಹೇಳ್ತಾರೆ ಸರ್. ಇಂಥ ಸರ್ಕಾರ ನಮ್ಗೆ ಬೇಕಾ? ಇಂಥ ಲೀಡರ್ಸ್ ನಮಗೆ ಬೇಕಾ?
ಅಕ್ಕನ ಮದುವೆ ಬಗ್ಗೆ ಯಾರು ಹೇಳಿದ್ದು?
ಅಕ್ಕನ ಮಗನ ಮದುವೆ ಇದೆಯಂತೆ ನಮ್ಮ ಹೈಯರ್ ಎಜುಕೇಷನ್ ಮಿನಿಸ್ಟರ್.
ಯಾರು ಹೇಳಿದ್ದು? ಓಕೆ.
ತುಂಬ ನಗಬೇಕು, ಇದು ಏನು ಮಾಡಬೇಕು ಅರ್ಥ ಆಗ್ತಿಲ್ಲ. ಇಲ್ಲಿ ಇಷ್ಟು ಸ್ಟೂಡೆಂಟ್ಸ್ ಬೇರೆ ಬೇರೆ ಡಿಸ್ಟಿಕ್ಸಿಂದ ಬಂದು ಅವರು ಎಷ್ಟೋ ಕಷ್ಟ ಪಡ್ಕೊಂಡು ಬಂದಿದ್ದಾರೆ ಸರ್ ಸ್ಟೂಡೆಂಟ್ಸು. ಅವ್ರಿಗೊಂದು ವ್ಯಾಲ್ಯೂ ಇಲ್ವಾ? ಎಜುಕೇಷನ್ ಮಿನಿಸ್ಟರ್ ಅವರು ಏನು ಮಾಡ್ತಿದ್ದಾರೆ ವಿಧಾನಸೌಧದಲ್ಲಿ? ನಾವು ಸುಮ್ಮನೆ ಓಟ್ಸ್ ಹಾಕ್ಸ್ಕೊಳ್ಳೋದು ಅಷ್ಟೇನಾ ಅವ್ರ ಕೆಲಸ? ಇನ್ನು ಬೇರೆ ಕೆಲಸ ಏನೂ ಇಲ್ವಾ ಅವ್ರಿಗೆ? Who are there in engineering, ಅವ್ರಿಗೆ ಯಾರ್ಯಾರು ಫೇಲ್ ಆಗಿದ್ದಾರೆ they are not fit to be engineers ಅಂತ. ಅಂಥವ್ರನ್ನ ಯಾಕೆ ಸರ್ ಅಡ್ಮಿಟ್ ಮಾಡ್ಕೊಂಡ್ರು?
ಓಕೆ, ಈಗ ನಿಮ್ಮ ಜೊತೆಗೆ ಎಷ್ಟು ಇಂಜಿನಿಯರಿಂಗ್ ಸ್ಟೂಡೆಂಟ್ಗಳಿದ್ದಾರೆ? ಎಷ್ಟು ಜನ ಬಂದು ನಿಮ್ಮಲ್ಲಿ ಅಹವಾಲನ್ನ ಹಾಕಿದ್ದಾರೆ?
ನಮಗೆ ಮೋರ್ ದೆನ್ 500 ಕಂಪ್ಲೇಂಟ್ಸ್ ಬಂದಿದೆ sir. More like 1000 people ಪೋಲ್ಸಲ್ಲಿ actually ನಾವೆಲ್ಲ ಸರ್ವೆ ಮಾಡಿದಾಗ ಮೋರ್ ದೆನ್ 1000 ರೆಸ್ಪಾನ್ಸ್ ಸಿಕ್ಕಿದೆ. ಇದಕ್ಕೆ ಆ್ಯಕ್ಚುಲಿ ಮೋಷನಲ್ಲಿ ಈ ಥರ ಎಲ್ಲ ವಿಟಿಯುನ ಗ್ರೇಟ್ ಇನ್ಫ್ಲೂಯೆನ್ಸಸ್ ಅವರು ಕೂಡ ಅವ್ರ ಇನ್ಸ್ಟಾಗ್ರಾಮ್ ಸ್ಟೋರೀಸಲ್ಲಿ ಹಾಕಿದ್ದಾರೆ. ಆ್ಯಂಡ್ ಯೂಟ್ಯೂಬರ್ಸ್ ಕೂಡ ತುಂಬ ಜನ ಈ ಪೇಪರ್ ಸ್ಕ್ಯಾಮ್ ಬಗ್ಗೆ ಎಲ್ಲನೂ ರಿವೀಲ್ ಮಾಡಿದ್ದಾರೆ. ಸೊ ಈ ಸ್ಕ್ಯಾಮ್ಸ್ನ ಯಾಕೆ ಆಚೆ ತಗೊಬರ್ತಿಲ್ಲ? Education is very important sir. Education is our right, it's not our privilege. ಅದು ಈ ಸರ್ಕಾರ ತಿಳ್ಕೋಬೇಕು. ಒಂದು ಪ್ರಿವಿಲೇಜ್ ಥರನೋ ಬ್ಯೂರೋಕ್ರಾಟಿಕ್ ಸಿಸ್ಟಮ್ ಇಲ್ಲಿ ನಡೆಸಬಾರ್ದು ಅವರು. ಒಂದು ಕರೆಕ್ಟಾಗಿರೋವಂಥ ಒಂದು ಸಿಸ್ಟಮ್ ಬರಬೇಕು. ನಮ್ಮ ಸ್ಟೂಡೆಂಟ್ಸ್ ತುಂಬಾ ಇಂಪಾರ್ಟೆಂಟ್ ಸರ್ ಈಗಿನ ಕಾಲದಲ್ಲಿ. ಈಗಿನ ಜಾಬ್ ವೇಕೆನ್ಸೀಸ್ ಕೂಡ ತುಂಬಾ ಇದ್ದಾವೆ, ಅದು ಸ್ಟೂಡೆಂಟ್ಸ್ಗೂ ಕೂಡ ಗೊತ್ತಿಲ್ಲ. ಇಂಥರದ್ದೆಲ್ಲ ಇಶ್ಯೂ ಸಾಲ್ವ್ ಆಗಬೇಕು ಅಂದರೆ ನಾವೆಲ್ಲ ಇದ್ರ ವಿರುದ್ಧವಾಗಿ ವಾಯ್ಸ್ ರೇಸ್ ಮಾಡಬೇಕು. ಆ್ಯಂಡ್ ಇದ್ರ ಬಗ್ಗೆ ನಾವು ಎಲ್ಲ ಡಿಸ್ಟಿಕ್ಸಲ್ಲಿ ಕೂಡ ನಾವು ಹೋರಾಟ ಮಾಡ್ತಾನೆ ಇರ್ತೀವಿ ಸರ್. ಇದು ಸ್ಮಾಲ್ ಸ್ಟಾರ್ಟ್ ಅಷ್ಟೇ. 100% ಇದು ನಾವು ಸರ್ಕಾರನೇ ಕೆಳಗಡೆ ಇಳಿದ್ಬಿಡ್ತೀವಿ sir. Students can do anything. Student power ಏನು ಅಂದರೆ ಅವ್ರಿಗೆ ಗೊತ್ತಾಗಬೇಕು. ಒಂದು ಫಾರ್ಮಲಾಗಿ ಮಾಡಿದ್ದೀವಿ ಅಂದರೆ ಅದೇನೋ ಮುಗಿಸ್ಬಿಡ್ತಾರೆ ಅನ್ಕೋಬೇಡಿ. This is just a warning for you all the politicians, ಯಾರ್ಯಾರು ಅಲ್ಲಿ ಕುತ್ಕೊಂಡಿದ್ದಾರೆ, don't play with students lives ಅಷ್ಟೇ. ಯಾರಾದರೂ ಸೂಸೈಡ್ ಮಾಡ್ಕೊಂಡು ಸತ್ತೋದ್ರೆ ಏನು ಸರ್ಕಾರ ಏನು ರೆಸ್ಪಾನ್ಸಿಬಿಲಿಟಿ ತಗೊಳುತ್ತೆ ಸರ್? ಅವ್ರ ಫ್ಯಾಮ್ಲಿಗೆ ಏನಂತ ಆನ್ಸರ್ ಮಾಡುತ್ತೆ? ಅವರು ಪೇರೆಂಟ್ಸ್ ಎಲ್ಲ ಎಲ್ಲ ಸಾಹುಕಾರರಲ್ಲ ಸರ್. ಇಂಜಿನಿಯರಿಂಗ್ ಮಾಡೋರೆಲ್ಲ ಏನು ದುಡ್ಡಿರೋರಲ್ಲ, ಲೋನ್ಸ್ ತಗೊಂಡು ಮಾಡ್ತಿರ್ತಾರೆ. They not fit to be engineers ಅಂತಾರೆ. ಮತ್ತು CET ಎಕ್ಸಾಮಿಂದನೇ ತಗೊಂಡ್ರು ಅಲ್ವಾ ಸರ್? ಸರ್ಕಾರ ಹೆಂಗೆ ತಗೊಂತು ಸರ್ ಅವ್ರನ್ನ ಅಡ್ಮಿಷನ್ಗೆ? ಕಾಸು ಬೇಕು ಅಡ್ಮಿಷನ್ಸ್ ಮಾಡ್ಕೊಳ್ಳೋಕ್ಕೆ. ಡೊನೇಷನ್ಸ್ ಕೂಡ ಅಬೌಟ್ 10,000. CETಯಿಂದ ನಾವು ಅಡ್ಮಿಟ್ ಆದರೂ ಕೂಡ 98,000 ಸರ್ ಫೀಸ್. ನಾನು ಒಂದು ಇಂಜಿನಿಯರಿಂಗ್ ಸ್ಟೂಡೆಂಟೆ. ಆ್ಯಂಡ್ ಈ ಒಂದು ಸಿಸ್ಟಮ್ ಯಾಕೆ ಓನ್ಲಿ ಕೆಲವೊಂದು ವಿಟಿಯು ಅಂಡರಲ್ಲಿ ಬರೋ ಕಾಲೇಜಸಲ್ಲಿ, ಬೇರೆ ಕಾಲೇಜಸಲ್ಲಿ ಯಾಕಿಲ್ಲ? ಇದೆಲ್ಲ ತುಂಬಾ ಇಂಪಾರ್ಟೆಂಟ್ ಇಶ್ಯೂ ಆಗಿದೆ. ಇದನ್ನೆಲ್ಲರೂ ತುಂಬ ಸೀರಿಯಸ್ ಆಗಿ ಟೇಕಪ್ ಮಾಡಬೇಕು. ಆ್ಯಂಡ್ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಅಲ್ಲ, ಈ ಸ್ಟೂಡೆಂಟ್ಸ್ಗೆ ಬೇರೆ ಬೇರೆ ಸ್ಟೂಡೆಂಟ್ಸಿಂದ ಕೂಡ ಸಪೋರ್ಟ್ ಇದೆ. ಇದನ್ನು ನಾವು ಒಂದು ಗ್ರೇಟ್ ಫೈಟ್ ಮಾಡ್ತೀವಿ.
ಸರ್, ಇವತ್ತು SFI ಸಂಘಟನೆ ವತಿಯಿಂದ ಫ್ರೀಡಮ್ ಪಾರ್ಕಲ್ಲಿ ಒಂದು ಸ್ಟ್ರೈಕ್ ಮಾಡ್ತಿದ್ದೀವಿ. ಉದ್ದೇಶ ಏನಂದರೆ, ವಿಟಿಯು ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯ, ಇದರ ಅಂಡರಲ್ಲಿ ಇದು ಹೆಡ್ ಆಫೀಸ್ ಇರೋದು ಯೂನಿವರ್ಸಿಟಿ ಇರೋದು ಬೆಳಗಾವಲ್ಲಿ. 290 ಇಂಜಿನಿಯರಿಂಗ್ ಕಾಲೇಜ್ ಬರ್ತವೆ. ಈಗ ವಿದ್ಯಾರ್ಥಿಗಳ ಸಮಸ್ಯೆಗಳೇನು ಅಂದರೆ, ಈಗ ಒಟ್ಟು ಇಂಜಿನಿಯರಿಂಗ್ ಓದಬೇಕಂದ್ರೆ 4 ವರ್ಷ ಇರುತ್ತೆ. ಒಂದು ವರ್ಷದಲ್ಲಿ 2 ಸೆಮ್ ಬರುತ್ತೆ. ಆ 2 ಸೆಮ್ಮು ಎಲ್ಲ ಕ್ಲಿಯರ್ ಮಾಡಿಕೊಂಡ್ರೆ ಫೈನಲ್ ಇಯರ್ಗೆ 7th semester eligible ಇರ್ತಾರೆ, ಇಲ್ಲಾಂದರೆ ಎಲಿಜಿಬಲ್ ಇಲ್ಲ. ಆ ರೀತಿ ಇಡೀ ಕರ್ನಾಟಕದಲ್ಲಿ ಸರಿಸುಮಾರು 5,000ದಿಂದ 10,000 ಜನ ಸ್ಟೂಡೆಂಟ್ಸ್ ಇವತ್ತು 1-2 ಸಬ್ಜೆಕ್ಟ್ ಬ್ಲ್ಯಾಕ್ ಕ್ಲಾಸ್ ಇಟ್ಕೊಂಡಿದ್ದಾರೆ. ಅಂಥವರಿಗೆ ಇಂಜಿನಿಯರಿಂಗ್ ವಿದ್ಯಾರ್ಥಿ ಕ್ಯಾರಿ ಓವರ್ ತರಬೇಕು ಮತ್ತು ಯೂನಿವರ್ಸಿಟಿಯಲ್ಲಿ ಒಂದು ಅನುಕೂಲ ಮಾಡಿಕೊಡ್ಬೇಕು ಅಂತ ಇವತ್ತು SFI ಸಂಘಟನೆ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಇವತ್ತು VTU ಅಲ್ಲಿ ಇವತ್ತು ಬಹುತೇಕ ವ್ಯಾಲ್ಯೂಯೇಷನ್ ಮಾಡೋದ್ರಲ್ಲಿ ತುಂಬ ವಿಫಲವಾಗಿದೆ. ಯಾಕಂದರೆ 100 ಮಾರ್ಕ್ಸ್ಗೆ ಇವತ್ತು ಎಕ್ಸಾಮ್ ಬರೆದ್ರೆ ಬಹುತೇಕ ಸ್ಟೂಡೆಂಟ್ಸ್ನ 5 ಮಾರ್ಕ್ಸು, 6 ಮಾರ್ಕ್ಸು, 1 ಮಾರ್ಕ್ಸ್ ಬಂದು ಫೈಲ್ ಮಾಡೋ ಇಷ್ಟು ಇವತ್ತು ನಮ್ಮ VTU ಇದೆ. ಮತ್ತು ಇವತ್ತು ರಿವ್ಯಾಲ್ಯೂಯೇಷನ್ ಹೆಸರಲ್ಲಿ ಇವತ್ತು ಹಣವನ್ನು ವಸೂಲಿ ಮಾಡ್ತಾರೆ. ಇವತ್ತು ರಿವ್ಯಾಲ್ಯೂಯೇಷನ್ ಹೆಸರಲ್ಲಿ ಕೂಡ ಇವತ್ತು ವಿದ್ಯಾರ್ಥಿಗಳು ಸರಿಯಾಗಿ ಇವತ್ತು ರಿಸಲ್ಟ್ ಕೊಡ್ತಾ ಇಲ್ಲ. ಹಾಗಾಗಿ ಇವತ್ತು ವಿಟಿಯು ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಇವತ್ತು ಹಣವನ್ನು ಇಡೀ ವಿದ್ಯಾರ್ಥಿಗಳಿಂದ ವಸೂಲಿ ಮಾಡ್ತಾ ಇದ್ದಾರೆ. ಸರಿಯಾಗಿ ವ್ಯಾಲ್ಯೂಯೇಷನ್ ಆಗ್ತಾ ಇಲ್ಲ, ಸರಿಯಾಗಿ ಅಂಕ ಮಾರ್ಕ್ಸ್ ಕೊಡ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಇವತ್ತು ಎಲ್ಲ ಸಮಸ್ಯೆ ಇಟ್ಕೊಂಡು ಇವತ್ತು SFI ಸಂಘಟನೆ ವತಿಯಿಂದ ಫ್ರೀಡಮ್ ಪಾರ್ಕಲ್ಲಿ ಹೋರಾಟ ಮಾಡ್ತಾ ಇದ್ದೀವಿ. ಈಗಾಗಲೇ ಕೂಡ VCಗೆ ನಾವು ಒಂದು ಮಾಹಿತಿ ಕೊಟ್ಟಿದ್ದೀವಿ, 24ನೇ ತಾರೀಕು ಹೋರಾಟ ಮಾಡ್ತಾ ಇದ್ದು ಬರಬೇಕು ಅಂತ. ಆಯ್ತು ಬರ್ತೀನಿ ಅಂತ ಹೇಳಿದ್ರು. ಮತ್ತು ಸಂಬಂಧಪಟ್ಟ ಹೈಯರ್ ಎಜುಕೇಷನ್ ಮಿನಿಸ್ಟರ್, ಪ್ರಿನ್ಸಿಪಾಲ್ ಸೆಕ್ರೆಟರಿಗೆ ಮನವಿ ಪತ್ರ ಕೂಡ ಅವರು ಬರ್ತೀವಿ ಅಂತ ಹೇಳಿದ್ರು, ಇದುವರೆಗೂ ಬಂದಿಲ್ಲ. ಬಟ್ ಇವತ್ತು SFI ಸಂಘಟನೆ ಸಾಂಕೇತಿಕ ಒಂದು ಹೋರಾಟ ಮಾಡಿ ವಿಟಿಯು ಏನು ಯೂನಿವರ್ಸಿಟಿ ವ್ಯಾಪ್ತಿಯಲ್ಲಿ ಬರೋ 290 ಇಂಜಿನಿಯರಿಂಗ್ ಕಾಲೇಜ್ ವಿದ್ಯಾರ್ಥಿಗಳ ಸಮಸ್ಯೆ ಬಗೆಹರಿಸಬೇಕು ಅಂತ ಒಂದು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಇದಕ್ಕೇನಾದರೂ ಸ್ಪಂದಿಸಿಲ್ಲ ಅಂದರೆ ಕರ್ನಾಟಕ ರಾಜ್ಯ ಸರ್ಕಾರ ಮುಂದಿನ ದಿನದಲ್ಲಿ ವಿಟಿಯು ಚಲೋ ಅಂತ ಇವತ್ತು SFI ಸಂಘಟನೆ ಒಂದು ಕರೆ ಕೊಟ್ಟು ಮುಂದಿನ ಹೋರಾಟ ಮಾಡೋದಕ್ಕೆ SFI ಮುಂದೋಗುತ್ತೆ ಅಂತ ಇವತ್ತು SFI ಕರೆ ಕೊಡ್ತಾ ಇದ್ದೀವಿ.